ಹಾಯ್ ಎಲ್ರಿಗೂ ನಮಸ್ಕಾರ. ಇದು ಗೌರಿ ಹಬ್ಬದ ದಿನ. ಸುಮ್ಮನೆ ಹಾಗೆ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಮನೇಲಿ ಮಕ್ಕಳದು ತುಂಬ ವಾಯ್ಸ್ ಇದೆ. ನಾನು ವೀಡಿಯೋ ಮಾಡ್ತಿರೋದ್ರಿಂದ ನನ್ನ ವಾಯ್ಸ್ ಕಮ್ಮಿ, ವಿಡಿಯೋ ಮಾಡ್ತಿರಲಿಲ್ಲ ಅಂದರೆ ನಂದು ಸ್ವಲ್ಪ ಜಾಸ್ತಿ ವಾಯ್ಸ್ ಇರೋದು. ಯೂಟ್ಯೂಬ್ಗೆ ಅಂತ ವಿಡಿಯೋ ರೆಕಾರ್ಡ್ ಮಾಡ್ತಿರೋದು ಇದು ಫಸ್ಟ್ ಟೈಮು. ಸೊ ಹಂಗಾಗಿ ವಿಡಿಯೋ ಕ್ಲಾರಿಟಿ ಇಲ್ಲ. ಇದು ಹಬ್ಬದ ದಿನ ಮಾಡಿರೋವಂಥ ಸ್ಪೆಷಲು. ಎಲ್ಲರೂ ಮನೇಲೂ ಮಾಡಿರ್ತಾರೆ ರಸಮ್ಮು, ಒಬ್ಬಟ್ಟು. ಇದು ಗೌರಿ ಹಬ್ಬ ಆದ ನೆಕ್ಸ್ಟ್ ಡೇ ಗಣೇಶ ಹಬ್ಬದ ದಿನ ನಾವೆಲ್ಲ ರೀಲ್ಸ್ ಮಾಡಬೇಕು ಅಂತ ಪ್ರಾಕ್ಟೀಸ್ ಮಾಡ್ತಾ ಇರೋದು. ಸಾಂಗ್ ಹಾಕೊಂಡು ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ. ಸಾಂಗ್ ಹಾಕಿದ್ರೆ ಕಾಪಿರೈಟ್ ಬರುತ್ತೆ ಅಂತ ನಾವು ವಾಲ್ಯೂಮ್ ಎಲ್ಲ ಕಮ್ಮಿ ಮಾಡಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆ ವಾಲ್ಯೂಮ್ ಏನಾದರೂ ನಾವು ಮಾತಾಡಿರೋದಿದ್ದರೆ ತುಂಬ ಎಂಜಾಯ್ ಮಾಡ್ತಾಯಿದ್ರ ನೀವೂ. ಬಟ್ ಅದರಲ್ಲಿ ಮಧ್ಯ ಮಧ್ಯದಲ್ಲಿ ಸಾಂಗ್ ಇರೋದ್ರಿಂದ ನಾನು ಅದನ್ನು ವಾಲ್ಯೂಮ್ ಕಮ್ಮಿ ಮಾಡಿದ್ದೀನಿ. ಇಲ್ಲೆಲ್ಲರೂ ರೀಲ್ಸ್ ಮಾಡೋದು, ಸೆಲ್ಫಿ ತೊಗೊಳ್ಳೋದು ಮಾಡ್ತಾಯಿದ್ರು. ಆದರೆ ನನ್ನ ಮಗಳು ಎಲ್ಲರೂ ಫೋನಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದಾರಲ್ಲ ಅಂತ ಸುಮ್ಮನೆ ನೋಡ್ತಾ ಇದ್ಲು. ನಾವು 11 ಸೆಕೆಂಡ್ ಹಾಕೋ ರೀಲ್ಸ್ಗೆ 1 ಅವರ್ ಪ್ರಾಕ್ಟೀಸ್ ಮಾಡಿರ್ತೀವಿ. ಇಲ್ಲಿ ಇನ್ನೊಂದು ರೀಲ್ಸ್ಗೆ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಆ ರೀಲ್ಸ್ ಬೇಕಂದರೆ ನನ್ನ ಶಾರ್ಟ್ಸಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೀನಿ, ನೋಡಿ. ಇದು ಕಾಮಿಡಿ ಅನಿಸುತ್ತೆ, ಕಾಮಿಡಿಯಾಗಿರಲಿ ಅಂತ ಈ ಥರ ಅವರು ಮಾಡಿದ್ರು. ಈ ರೀಲ್ಸ್ ಬೇಕಂದರೆ ನಾನು ಶಾರ್ಟ್ಸಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.